Madam ನಮಸ್ತೆ.
ನಮಸ್ತೆ.
ನ್ಯೂ ಕಸ್ಟಮರಾ ಮೇಡಮ್ ಈ ಶಾಪ್ಗೆ?
ಇಲ್ಲ, ಅದೇ ನಾವು ಹೊಸದಾಗೆ ಬಂದಿರೋದು.
ಹಾಂ
ಯೂಟ್ಯೂಬಲ್ಲಿ ಒಂದು ಚಾನೆಲ್ ನೋಡಿದ್ವಿ ನಾವು, LINGAYATS Kitchen ಅಂತ ಹೇಳಿ ಅವರು ತೋರಿಸಿದ್ರು.
ಹಾಂ ಹಾಂ Kitchen. ಹಾಂ ಓಕೆ.
ಅಲ್ಲಿ ವೆರೈಟೀಸ್ ಎಲ್ಲ ತುಂಬಾ ಇದೆ, ನಿಮಗೆ ನೋಡಿ ಹೋಗಿ.
ಹ್ಞೂ ಹ್ಞೂ
ಒಂದೇ ಫ್ಲೋರ್ ಅಲ್ಲ, ಎರಡು ಮೂರು ಫ್ಲೋರ್ ಇದೆ, ಅಲ್ಲಿ ಎಲ್ಲ ವೆರೈಟೀಸು ಇರುತ್ತೆ ನಿಮಗೆ.
ಹೌದು,
ಸಿಂಥೆಟಿಕ್ ಇಂದ ಅಂದ್ರೆ ಕಮ್ಮಿ ರೇಂಜ್ ಇಂದ ಹಿಡಿದು ಫುಲ್ ರೇಷ್ಮೆ ಸೀರೆ, ಕಂಚಿ, ಫುಲ್ ಪ್ಯೂರ್ ಕಂಚಿ ತನಕನೂ ಎಲ್ಲ ಇದೆ ಅಂತಂದಿದ್ರು.
ಕಂಚಿ. ಹ್ಞೂ ಓಕೆ
ಅದನ್ನ ನೋಡಿ ನಾನು ನನ್ನ ಫ್ರೆಂಡನ್ನು ಕರ್ಕೊಂಡು ಬಂದೆ.
ಓಕೆ.
ಅವರು ಡೆಲ್ಲಿಯವರು.
ಹ್ಞೂ
ಅವರು ಖುಷಿಯಾಗಿ ಅದನ್ನ ತಗೊಂಡು ಇಲ್ಲಿ ಎರಡು ಸೀರೆ ತಗೊಂಡು ಅವ್ರ ಮಗಳಿಗೆ ಅಮೇರಿಕಕ್ಕೆ ಕಳಿಸಿದ್ದಾರೆ.
ಓಕೆ ಓಕೆ
ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಇಲ್ಲಿ.
ಹಾಂ
ಈಗ ಮತ್ತೆ ಬಂದಿದ್ದೀನಿ, ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಈಗ ಬಂದು ಅವ್ರ ಮಗಳು ಎಲ್ಲ ತಗೊಂತಾ ಇದ್ದಾಳೆ.
ಓಕೆ ಹಾಂ ಓಕೆ.
ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ಸು, ಬನ್ನಿ ನೋಡಿ.
ಹ್ಞೂ
ಅವರು ಚಾನೆಲಲ್ಲೂ ತುಂಬಾ ಚೆನ್ನಾಗಿ ಅವರು ತೋರಿಸ್ತಾ ಇದ್ದಾರೆ ಅಪ್ಡೇಟ್.
ಅಪ್ಡೇಟ್ಸ್ ಕೊಡ್ತಾರೆ. ನಾವೇ ಮೇಡಮ್ ಅದು ಯೂಟ್ಯೂಬ್ನಲ್ಲಿ ಮಾಡ್ತಾ ಇರೋದು.
ಹೌದಾ?
ಹಾಂ, ನೇತ್ರ ಅಂತ.
ನಿಮ್ಮ ಹೆಸರು ಮೇಡಮ್? ನೇತ್ರ ಅವರೇ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ ನೇತ್ರ ಅವರೇ.
ಹ್ಞೂ
ನೋಡಿ ಖುಷಿ ಆಯ್ತು.
ಓಕೆ.
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಹ್ಞೂ
ನೀವು ಇದೇ ತರ ಹಾಕ್ತಾ ಇರಿ, ನಾವು ಎಲ್ಲ ಕಲೆಕ್ಷನ್ ಇದು ಮಾಡ್ತೀವಿ, ನಿಮ್ಮ ಸಬ್ಸ್ಕ್ರೈಬ್ ಮಾಡ್ತೀವಿ ನಿಮ್ಮ ಚಾನೆಲ್ನ.
ಓಕೆ ಮೇಡಮ್.
ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅವ್ರ ಚಾನೆಲ್ನ. ಚೆನ್ನಾಗಿದೆ, ನೀಟಾಗಿ ತೋರಿಸ್ತಾ ಇದ್ದಾರೆ. ಮತ್ತೆ ಇಲ್ಲೂ ಕೂಡ ಹಂಗೇನೆ ನಿಮ್ಗೆ ಇಲ್ಲಿ ಸ್ಯಾರಿ ಹೌಸಲ್ಲೂ ಕೂಡ ಎಲ್ಲರೂ ಚೆನ್ನಾಗಿ ತೋರಿಸ್ತಾರೆ, ನಿಮ್ಗೆ ಬೇಜಾರು ಮಾಡ್ಕೊಳಲ್ಲ.
ಹ್ಞೂ ಹಾಂ ಹಾಂ
ಕರೆಕ್ಟ್ ಎಲ್ಲ ಚೆನ್ನಾಗಿ ತೋರಿಸ್ತಾರೆ. ಬೇಕಾದ್ರೆ ನಿಮ್ಗೆ ವೇರ್ ಮಾಡಿ ಅಂದ್ರೆ ಉಡ್ಸಿ ಕೂಡ ತೋರಿಸ್ತಾರೆ, ನೋಡಬಹುದು ನೀವು.
ಹ್ಞೂ ಹ್ಞೂ
ಅದರಿಂದ ಎಲ್ಲ ಬನ್ನಿ ನೋಡಿ, ಚೆನ್ನಾಗಿದೆ. Thank you.
Madam, quality ನಿಮ್ಗೆ ಇಷ್ಟ ಆಗಿದೆ? ಪ್ರೈಸು?
ಕ್ವಾಲಿಟಿ ಚೆನ್ನಾಗಿದೆ, ಪ್ರೈಸ್ ವೈಸು ಖುಷಿ ಆಯ್ತು ಮೇಡಮ್.
ಹಾಂ
ನಮ್ಗೇನು ಪ್ರೈಸ್ಗೂ ಏನು ಇದಿಲ್ಲ, ಯಾಕಂದ್ರೆ ನಾವು ಸುಮಾರು ಕಡೆ ಎಲ್ಲ ನೋಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಪ್ರೈಸ್ ವೈಸು ಚೆನ್ನಾಗಿ ರೀಸನೇಬಲ್ ಆಗಿದೆ ಮೇಡಮ್.
ಓಕೆ ಮೇಡಮ್, ನೀವು ಯಾವ ಸೀರೆ ತೊಗೊಂಡ್ರಿ?
ನಿಮಗೆ ಏನು ತೊಂದರೆ
ಸಿಲ್ಕಲ್ಲಿ ನೋಡ್ಬೋದಾ ನಾವು? ನೀವು ಅಮೇರಿಕಕ್ಕೆ ಕಳಿಸಿದ್ದು?
ಇಲ್ಲಿ ಇದು ಅಮೆರಿಕಕ್ಕೆ ಕಳಿಸಿದ್ದು ಇಲ್ಲಿದೆ ಮೇಡಮ್ ನೋಡಿ. ಇದು ಕಂಚಿ ಸೀರೆ ಕಳಿಸಿರೋದು, ಇದು ಅವ್ರಿಗೆ ಬೇಕು ಅಂದಿದ್ದು.
ಹಾಂ ಹಾಂ ಓಕೆ. ಹ್ಞೂ
ಆಮೇಲೆ ಇನ್ನೊಂದು ಇದು ಮೈಸೂರು ಸಿಲ್ಕಲ್ಲಿ ತಗೊಂಡಿರೋದು.
ಓಕೆ ಓಕೆ
ಫುಲ್ಲು ಮೈಯೆಲ್ಲ ಜರಿ ಇದೆ ಮೇಡಮ್, ಇದು ಜರಿ ಬರುತ್ತೆ ಇರೋದು.
ಓಕೆ. ಬಾಡಿ ಪೂರ್ತಿ ಜರಿ ಬರುತ್ತೆ. ಹ್ಞೂ
ಇದನ್ನ ನಾವು ಕಳಿಸಿರೋದು. ಇವೆರಡು ಸೀರೆನ ನಾನು ಇಲ್ಲೇ ಬಂದು ಒಂದು ಟೂ ಮಂತ್ಸ್ ಬ್ಯಾಕ್ ಆಕ್ಚುಲಿ ಬಂದು ತಗೊಂಡೋಗಿದ್ದೆ.
ಓಕೆ ಮೇಡಮ್.
ಇವತ್ತು ಮತ್ತೆ ಬಂದು ಈಗ ಮಗಳಿಗೋಸ್ಕರ ಬಂದಿದ್ದೀನಿ, ತಗೊಂತಾ ಇದ್ದೀನಿ, ಇನ್ನ ಸೆಲೆಕ್ಷನ್ ಆಗ್ತಿದೆ.
ಓಕೆ ಮೇಡಮ್, ಸಂಕ್ರಾಂತಿಗೆ ಸುಮಾರು ಕಲೆಕ್ಷನ್ಸ್ ಬಂದಿದೆ. ನಾವು ಕೂಡ ಅವಾಗಿಂದ ವಿಡಿಯೋ ಮಾಡ್ತಾ ಇದ್ದೀವಿ, ಎಲ್ಲ ಅಪ್ಲೋಡ್ ಮಾಡ್ತೀನಿ.
ಓಕೆ, ಓ ಎಸ್, ಓ ಖಂಡಿತ ಮೇಡಮ್, ಖಂಡಿತ.
ಆದಷ್ಟು ಶೇರ್ ಮಾಡಿ ಮೇಡಮ್ ವಿಡಿಯೋಸ್ ಎಲ್ಲ. ಹಾಗೆ ವಿಸಿಟ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಸ್ ಎಲ್ಲ ಕರ್ಕೊಂಡು ಬನ್ನಿ.
ಓ ಎಸ್, ಖಂಡಿತ. ಇಲ್ಲ, ನಾ ಹೇಳ್ತಾ ಇದ್ದೀನಿ ಆಗ್ಲೇನೆ ಆಕ್ಚುಲಿ, ಯಾಕಂದ್ರೆ ಇದನ್ನ ನೋಡಿ ಇವಾಗ ಯಾವ್ದು ನಿಮಗೆ ಫೋಟೋಸ್ ತೋರ್ಸದ್ನ ಅದನ್ನ ನೋಡಿ ತುಂಬಾ ಜನ ಕೇಳಿದ್ದಾರೆ. ಸೊ ಎಲ್ಲರಿಗೂ ಹೇಳಿದ್ದೀನಿ, ಅಲ್ಲಿಗೆ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಞೂ okay
ನಾ ಖಂಡಿತ ಶೇರ್ ಮಾಡ್ತಾ ಇದ್ದೀನಿ.
okay madam. Okay madam, thank you so much.
Okay, thank you madam, thank you very much. Thank you Netra ಅವರೇ, thank you.
ಎಲ್ಲರಿಗೂ ನಮಸ್ಕಾರ. ವೀಕ್ಷಕರ ಕಸ್ಟಮರ್ ಫೀಡ್ಬ್ಯಾಕ್ ಕೇಳಿಸ್ಕೊಂಡ್ರೆ ತುಂಬಾ ಖುಷಿಯಿಂದ ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಕ್ವಾಲಿಟಿ ಚೆನ್ನಾಗಿದೆ, ಬೆಸ್ಟ್ ಪ್ರೈಸ್ಗೆ ಸ್ಯಾರಿಗಳು ಸಿಗ್ತಿದೆ ಅಂತ ಕೂಡ ಹೇಳಿದ್ದಾರೆ. ಅವರಷ್ಟೇ ಬರೋದಲ್ಲ, ಅವ್ರ ಫ್ರೆಂಡ್ಸು, ರಿಲೇಷನ್ಸು ಎಲ್ಲರೂ ಕರ್ಕೊಂಡು ಬರ್ತಾ ಇದ್ದಾರೆ. ಒಂದು ಸೀರೆ ತೊಗೊಳಕ್ಕೆ ಬರೋರು ಸುಮಾರು ಹತ್ತು ಹನ್ನೆರಡು ಸೀರೆಗಳನ್ನ ತೊಗೊಂಡು ಹೋಗ್ತಾರೆ. ಇವತ್ತು ಕೂಡ ನಾವು ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿ ಇರುವಂಥ ಸ್ಯಾರಿಗಳನ್ನೇ ತೋರಿಸ್ತಾ ಇದ್ದೀವಿ. ಇವತ್ತು ತೋರಿಸೋ ಸೀರೆಗಳ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ, ಕ್ಯಾಶುಯಲ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar Designer, Hanuman Nagar, Maruti Circle, ಬ್ಯಾಂಗ್ಳೂರಲ್ಲಿ. ಫುಲ್ ಅಡ್ರೆಸ್, ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಫಸ್ಟ್ ಫ್ಲೋರಲ್ಲಿ ಕಂಚಿ ಸೀರೆಗಳು ಸಿಗುತ್ತೆ. ಎಲ್ಲ ಪ್ಯೂರ್ ಕಂಚಿ ಸೀರೆಗಳು, ವೆಡ್ಡಿಂಗ್ ಕಲೆಕ್ಷನ್ಸ್ ಆಗಿರುತ್ತೆ. ಮೈಸೂರು ಸಿಲ್ಕ್ ಸೀರೆ ಸಿಗುತ್ತೆ, ಕ್ರೇಪ್ ಸಿಲ್ಕ್ ಸೀರೆಗಳು ಸಿಗುತ್ತೆ, ಬನಾರಸ್ ಸೀರೆಗಳು ಸಿಗುತ್ತೆ, ಇಳಕಲ್ ಸೀರೆಗಳು, ಇಕ್ಕತ್ ಸೀರೆಗಳು ಸಿಗುತ್ತೆ. ಸೆಕೆಂಡ್ ಫ್ಲೋರಲ್ಲಿ ಫ್ಯಾನ್ಸಿ ಸೀರೆಗಳು ಸಿಗುತ್ತೆ. ಫ್ಯಾನ್ಸಿ ಸೀರೆಗಳಂತೂ ತುಂಬಾ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಗಿಫ್ಟಿಂಗು ಕೂಡ ತುಂಬಾ ಚೆನ್ನಾಗಿರೋ ಸ್ಯಾರಿಗಳು ಈ ಶಾಪಲ್ಲಿ ಸಿಗುತ್ತೆ. ಒಂದೇ ಥರ ಸೀರೆಗಳು ಬೇಕು ಅಂದ್ರೂ ಕೂಡ ನಿಮಗೆ ಒಂದು ಐವತ್ತರವತ್ತು ಪೀಸ್ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಎಲ್ಲ ಒಳ್ಳೆ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಕೂಡ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ಇದೆ, ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳೋಣ. ಸೀರೆನ ಎಲ್ಲವನ್ನೂ ಓಪನ್ ಮಾಡಿ ತೋರಿಸಿದ್ರೆ ನಿಮ್ಗೆ ಸ್ಕ್ರೀನ್ಶಾಟ್ ತೆಗಿಯಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಎಲ್ಲವನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಬನ್ನಿ ಹಾಗಾದರೆ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ.
ಮೇಡಮ್ ನಮಸ್ತೆ.
ನಮಸ್ಕಾರ ಮೇಡಮ್. ನೋಡಿ, ಇದೆಲ್ಲ ಹೊಸದಾಗಿ ಬಂದಿದೆ.
ಹಾಂ,
ಸೊ ಇದೆಲ್ಲ ಲೆನಿನ್ ಜೂಟ್ ಮೆಟೀರಿಯಲ್ ಅಂತ ಹೇಳ್ತೀವಿ.
ಓಕೆ.
ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಇದೆಲ್ಲ ತುಂಬಾ ದಿನ ಫಸ್ಟ್ ಒಂದ್ ಐದಾರು ವರ್ಷ ಹಿಂದೆ ಬರ್ತಿತ್ತು ಈ ಐಟಮ್. ಸೊ ಇವಾಗ ರನ್ನಿಂಗ್ ಆಗಿದೆ, ರಿಪೀಟ್ ಆಗಿದೆ.
ಹಾಂ ಹಾಂ ರಿಪೀಟ್ ಆಗಿದೆ. ಓಕೆ.
ಸೊ ತುಂಬಾ ಜನ ಲೈಕ್ ಮಾಡ್ತಾ ಇದ್ದಾರೆ ಇದನ್ನ.
ಹ್ಞೂ ಹ್ಞೂ ಮೇಡಮ್ ಇದೆಲ್ಲ ಲೆನಿನ್ನ ಜೂಟ್ ಮೆಟೀರಿಯಲ್.
ಸಖತ್ತಾಗಿ ಕೊಡ್ತಾ ಇದ್ದಾರೆ. ಲೆನಿನ್ ಜೂಟ್ ಅಂತ ಹೇಳಿ.
ಮೇಡಮ್ ಇದೆಲ್ಲ ಹೋಮ್ ವಾಶೇನಾ?
ಓ, ಇದು ರೆಗ್ಯುಲರ್ ವಾಶ್, ಮಿಷಿನ್ ವಾಶ್ ಮಾಡ್ಬೋದು ಇದನ್ನ.
ಓಕೆ, ಏನಾಗಲ್ಲ.
ತುಂಬಾನೇ ಚೆನ್ನಾಗಿರುತ್ತೆ.
ಓಕೆ
ಮತ್ತೆ ಮೆಟೀರಿಯಲ್ ಬಂದು ಜೂಟ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಲೆನಿನ್ ಜೂಟ್.
ಓಕೆ ಓಕೆ ಹ್ಞೂ ಓಕೆ ಮೇಡಮ್, ಇದು ಇಲ್ಲಿ ಆಫರಲ್ಲಿ ಕೊಡ್ತಿದ್ದೀರಾ ಇದನ್ನು ಕೂಡ Sankranti?
ತುಂಬಾನೇ ಚೆನ್ನಾಗಿರುತ್ತೆ. ಹಾ, ಇದು ಆಫರ್ ಕೊಡ್ತಾ ಇದೀವಿ.
ಓಕೆ
ಆಕ್ಚುಲಿ ಇದು ಪ್ರೈಸ್ ಬಂದು ಫೈವ್ ಫಾರ್ಟಿ ಇರೋದು, ಇದು ಇವಾಗ ಆಫರ್ ಕೊಡ್ತಾ ಇದೀವಿ, ಫೋರ್ ಫಿಫ್ಟಿಗೆ ಹಾಕೊಡ್ತಾ ಇದೀವಿ.
ಓಕೆ okay okay
ಸೊ ಇದ್ರಲ್ಲಿ ಡಿಸೈನ್ಸ್ ಕಲರ್ಸ್ ಎಲ್ಲ ತುಂಬಾ ವೆರೈಟಿ ಇದೆ. ಓಪನ್ ಮಾಡಿ ತೋರಿಸ್ತೀನಿ ನಾನು ಒಂದೊಂದು ಡಿಸೈನ್ಸ್ ನೋಡಿ.
ಓಕೆ ಮೇಡಮ್. ಹ್ಞೂ
ನೋಡಿ madam, jute silk material, linen jute ಅಂತ ಹೇಳ್ತೀವಿ ಇದಕ್ಕೆ.
okay. ಹ್ಞೂ ಹ್ಞೂ
ಸೊ ಇದೆಲ್ಲ ಆಫೀಸ್ ಕಲೆಕ್ಷನ್ ಅವರು, ಸೊ ಸ್ವಲ್ಪ ಸ್ಟಿಫ್ ಆಗಿ ನಾವು ಉಡ್ಬೇಕು ಅಂತ ಅನ್ನೋರು ಎಲ್ಲರೂ ಇದು ತಗೊಳ್ಬೋದು, ತುಂಬಾ ಚೆನ್ನಾಗಿದೆ.
ಓಕೆ, ಓಪನ್ ಮಾಡಿ ಸ್ಪ್ರೆಡ್ ಮಾಡಿ ಮೇಡಮ್.
ಸೊ ಇದೆಲ್ಲ ರೆಗ್ಯುಲರ್ ವಾಶ್ ಮಾಡ್ಕೊಳ್ಬೋದು ಇದನ್ನ. ನೋಡಿ, ಇದು ಗ್ರೀನ್ ಕಲರ್ಗೆ ಡಾರ್ಕ್ ಗ್ರೀನ್ ಕಲರ್ ಕಾಂಬಿನೇಷನ್ ಬಂದಿದೆ, ಚೆನ್ನಾಗಿದೆ.
ಹ್ಞೂ ಓಕೆ ಓಕೆ. ಸೊ ತುಂಬ ಸ್ಟಿಫ್ ಆಗಿರುತ್ತಲ್ಲ ಆಫ್ಟರ್ ವೇರಿಂಗ್ ಇದು?
ಹಾ, ತುಂಬಾ ಸ್ಟಿಫ್ ಅಂತಾನೆ ಇಲ್ಲ, ಸಾಫ್ಟ್ ಅಂತಿಲ್ಲ, ಮೀಡಿಯಂ ಇದೆ, ಚೆನ್ನಾಗಿದೆ,
ಮೀಡಿಯಮ್ ಇದೆ. ಓಕೆ ನೋಡಿ ಚೆನ್ನಾಗಿದೆ ನೋಡಿ ಇದು.
ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಸೊ ಇದೆಲ್ಲ ಕಲರ್ ಹೋಗುವಂಥದ್ದು ಏನಿಲ್ಲ, ಡೈಲಿ ಉಟ್ಟು ವಾಶ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಹಾಂ ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಅದು, ವಿತ್ ಟಾಸಲ್ಸ್ ಬಂದಿದೆ ನೋಡಿ.
ಹ್ಮ್
ಮೇಡಮ್ ಏನು ಪ್ರೈಸ್ ಆಗುತ್ತೆ ಹೇಳಿದ್ರಿ ಇದು?
ಇದು ಆಕ್ಚುಲಿ ನಾವು ಸೇಲ್ ಮಾಡೋದು ಫೈವ್ ಫಾರ್ಟಿಗೆ ಸೇಲ್ ಮಾಡೋದು.
ಓಕೆ. ಹ್ಞೂ
ಸೊ ಈಗ ಹಬ್ಬದ ಕಲೆಕ್ಷನ್ ಅಂತ ಕೊಡ್ತಾ ಇರೋದ್ರಿಂದ ಫೋರ್ ಫಿಫ್ಟಿ ಕೊಡ್ತಾ ಇದ್ದೀವಿ ಹಬ್ಬದವರೆಗೂ.
ಫೋರ್ ಫಿಫ್ಟಿ ಕೊಟ್ಬಿಡ್ತೀರಾ ಅವಾಗ? ಓಕೆ, ಬಟ್ ಚೆನ್ನಾಗಿದೆ. ಹ್ಞೂ ಮೇಡಮ್ ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಸ್ಮಾಲ್ ಪ್ರಿಂಟ್ ಸಖತ್ತಾಗಿದೆ ಮೇಡಮ್.
ಹಾಂ ಈ ಥರ ಬರುತ್ತಾ? ಹ್ಞೂ ಹ್ಞೂ ಹ್ಞೂ
ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣುತ್ತೆ. ಎಲ್ಲಾರು ಹೊರಗಡೆ ಅಕೇಶನ್ಗೆಲ್ಲ ಉಟ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಸೊ ಒಂದ್ ಸ್ವಲ್ಪ ಏನಾದ್ರು ಶಾಪಿಂಗ್ ಅಂತಾರೆ, ಒಂಥರ ಸ್ಪೆಷಲ್ ಆಗಿ ಸ್ಪೆಷಲ್ ಡೇಟ್ ನಲ್ಲಿ ಉಡೋದಕ್ಕೆ ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿರತ್ತೆ.
ಹೌದು, ಉಡೋದು ಹಬ್ಬಕ್ಕೆ, ಹಬ್ಬ ದಿನ ದೇವಸ್ಥಾನಕ್ಕೆ ಹೋದಾಗ ಚೆನ್ನಾಗಿರುತ್ತೆ.
ಹಾ, ಮತ್ತೆ ವೇರ್ ಮಾಡೋದಕ್ಕೂ ಚೆನ್ನಾಗಿದೆ.
ಓಕೆ. ಹಾಂ
ಸೊ ನೋಡಿದ್ರೆ ಈ ಡಿಸೈನ್ ಅಲ್ಲಿ ಇದಿಷ್ಟು ಕಲರ್ಸ್ ಬರುತ್ತೆ ನೋಡಿ.
ಮೇಡಮ್ ಇದೊಂದು ಓಪನ್ ಮಾಡ್ತೀರಾ? ಚೆನ್ನಾಗಿದೆ.
ಇದೊಂಥರ ಗೋಲ್ಡಿಶ್ ಯೆಲ್ಲೋಗೆ ಬ್ಲಾಕ್ ಇದೆ, ಇದು ಗ್ರೇ ಕಲರ್ಗೆ ಬ್ಲಾಕ್ ಇದೆ, ಮತ್ತೆ ಇದು ಗ್ರೀನ್ಗೆ ಬ್ಲ್ಯಾಕ್.
ಹೌದು, ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ. ಹ್ಞೂ ಓಕೆ.
ಸೊ ಇದು ಗ್ರೀನ್, ಡಾರ್ಕ್ ಗ್ರೀನ್ ಚೆನ್ನಾಗಿದೆ.
ಓಕೆ. ನೋಡಿ, ಈ ಕಲರ್ ತುಂಬ ಚೆನ್ನಾಗಿದೆ.
ಇದು ನೋಡಿ ಒಂಥರ ಗೋಲ್ಡಿಶ್ ಯೆಲ್ಲೋ ಕಲರ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ಬ್ಲ್ಯಾಕ್ ಬರುತ್ತಾ ಇದು?
ಲೀಫ್ ಡಿಸೈನ್, ಹಾ ಬ್ಲ್ಯಾಕ್ ಬ್ಲ್ಯಾಕ್ ತುಂಬಾನೇ ಚೆನ್ನಾಗಿದೆ.
ನೋಡಿ, ಡಿಫ್ರೆಂಟ್ ಆಗಿದೆ ಅಲ್ಲ?
ಇದು ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಹೌದಾ? ಓಕೆ. ಹ್ಞೂ ಕಲರ್ ಹೋಗೋದೇನಿಲ್ಲ ಅಲ್ಲ?
ಬಟ್ ಕಲರ್ ಹೋಗುವಂಥದ್ದೇನಿಲ್ಲ, ಐರನು ನಾನು ಮಾಡಿಲ್ಲ. ಸೊ ನಾನು ನಾಲ್ಕೈದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ.
ಹೌದಾ, ಹಾಗೆ ಉಡ್ತೀರಾ? ನಾಲ್ಕೈದು ವರ್ಷದಿಂದ?
ಬರ್ ಈ ಐಟಮ್ ಬರ್ತಾ ಇದೆ, ಬಟ್ ಡಿಸೈನ್ ಚೇಂಜಸ್ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ.
ಓ. ಹ್ಞೂ
ಸೊ ಮತ್ತೆ ಈ ಈ ಸರಿ ನಾನು ಯೂಸ್ ಮಾಡೋದ್ರಲ್ಲಿ ಪ್ಲೈನ್ ಇದೆ ಬ್ಲೌಸು.
ಹ್ಞೂ ಹಾಂ, ಓಕೆ ಓಕೆ.
ಸೊ ಈ ಸರಿ ಈಗ ಪ್ರಿಂಟ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಇದು.
ನೋಡಿ, ಹೌದು, ಈ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ,
ಸೊ ಇದು ಐರನ್ನೇ ಬೇಡ ಅಂತ ಅನ್ನೋರು, ವಾಶ್ ಮಾಡಿ ಹಾಗೆ ಉಡೋ ಉಡ್ಬೇಕು ಅನ್ನೋಂಥವ್ರು ಇದನ್ನ ತಗೊಳ್ಬೋದು.
ತುಂಬ ಚೆನ್ನಾಗಿದೆ ನೋಡಿ.
ಯಾಕಂದ್ರೆ ನೋಡೋದಕ್ಕೆ ಕಾಟನ್ ತರ ಕಾಣುತ್ತೆ, ಚೆನ್ನಾಗಿದೆ ಬಟ್ಟೆ.
ಹೌದು. ಹ್ಞೂ ಓಕೆ.
ಈ ಕೆಲವರು ಈಸಿಯಾಗಿ ಉಟ್ಕೊಂಡು ಹೋಗೋಂಥದ್ದು ಚೆನ್ನಾಗಿರುತ್ತೆ.
ಹ್ಞೂ ಸೊ ನೆಕ್ಸ್ಟು ಬೇರೆ ಡಿಸೈನ್ ನೋಡೋಣ ಇದರಲ್ಲಿ.
ನೆಕ್ಸ್ಟ್ ಡಿಸೈನ್ ಇದೆ ಸರ್, ತೋರ್ಸೋಣ.
ಹ್ಞೂ ಮೇಡಮ್, ಇದೇನು ಮೇಡಮ್ ಇಷ್ಟು ಚೆನ್ನಾಗಿದೆ ಡಿಸೈನು, ಥರ ಡಿಫ್ರೆಂಟ್ ಆಗಿದೆ.
ಹಾ ಮೇಡಮ್, ಚೆನ್ನಾಗಿ ಒಂಥರ ಡಿಫ್ರೆಂಟ್ ಆಗಿದೆ, ಒಂಥರ ವರ್ಟಿಕಲ್ ಡಿಸೈನ್ ತರ ಕಾಣ್ತಿದೆ, ಚೆನ್ನಾಗಿದೆ.
ಹ್ಞೂ ತುಂಬ ಚೆನ್ನಾಗಿದೆ.
ಜೂಟ್ ಮೆಟೀರಿಯಲ್ ಅಲ್ಲಿ ಚೆನ್ನಾಗಿದೆ.
ಹ್ಞೂ ಓಪನ್ ಮಾಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಅದು ಓಪನ್ ಮಾಡೋಣ.
ಕಲರ್ಸ್ ಅಂತೂ ಒಂಥರ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಹ್ಮ್
ಸ್ವಲ್ಪ ಬುಟ್ಟ ಬೇಡ, ಫ್ಲವರ್ಸ್ ಬೇಡ ಅನ್ನೋರು ಈ ಥರ.
ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು.
ಹೌದು, ಇದೆಲ್ಲ ರವಿ ವರ್ಮನ್ ಪೇಂಟಿಂಗ್ ಅಲ್ಲಿ ಬರುತ್ತೆ ಈ ಥರ ಡಿಸೈನ್ಸ್ ಎಲ್ಲ, ಆ ಥರ ಇದೆ.
ಬಾಟಿಕ್ ಪ್ರಿಂಟ್ ನೋಡಿದೀವಿ, ಫ್ಲೋರಲ್ ಡಿಸೈನ್ ನೋಡಿದ್ವಿ.
ಹ್ಞೂ
ಸೊ ಈ ತರ ಪ್ರಿಂಟ್ ನೋಡೇ ಇಲ್ಲ, ಚೆನ್ನಾಗಿದೆ ಪ್ರಿಂಟ್.
ಹೌದು. ಹ್ಞೂ
ಏನ್ ಪ್ರಿಂಟ್ ಅಂತ ಹೇಳ್ತೀನಿ ನೋಡಿ.
ಸ್ಕ್ರಾಚ್ ಪ್ರಿಂಟ್ ಮೇಡಮ್ ಇದು.
ಹೌದಾ,
ಸ್ಕ್ರಾಚ್
ಹೌದಾ, ನಮಗೂ ಗೊತ್ತಿಲ್ಲ ಮೇಡಮ್ ಇಷ್ಟು ದಿನ ಇದು ಯಾವ ಥರ ಪ್ರಿಂಟ್ ಅಂತ.
ನನ್ಗೂ ಗೊತ್ತಿಲ್ಲ, ಬಟ್ ಒಂಥರ ಡಿಫ್ರೆಂಟ್ ಇದೆ, ಸಖತ್ತಾಗಿದೆ.
ಹೌದು. ಹ್ಞೂ
ಕೆಲವೊಂದು ನಮ್ಗೆ ಹೇಳಕ್ಕೆ ಆಗಲ್ಲ ಸರ್, ಆ ತರದ್ದು ಪ್ರಿಂಟ್ಗಳು ಬರ್ತಾ ಇದೆ.
ಹೌದು. ಮೇಡಮ್ ಇದರಲ್ಲಿ ಓಕೆ.
ಆ ಬ್ಲೌಸ್ ತೋರಿಸ್ತೀನಿ, ಎಷ್ಟ್ ಚೆನ್ನಾಗಿದೆ ನೋಡಿ ಮೇಡಮ್. ಸೊ ಇದೆಲ್ಲ ನಾನ್ ಇದನ್ನ ಯಂಗ್ಸ್ಟರ್ಸ್ ಉಡ್ಬೋದು ಅಂತ ಹೇಳ್ತೀನಿ.
ಹ್ಞೂ ಈ ಥರ ಬರುತ್ತಾ? ಹೌದು.
ಈ ಮಕ್ಳುಗಳು ಒಂದ್ ಹತ್ತ ಹದಿನೆಂಟು ವರ್ಷ ಹದಿನೈದು ವರ್ಷದವ್ರು ಎಲ್ಲರೂ ಉಡ್ಬೋದು ಇದನ್ನ.
ಹ್ಞೂ ಹ್ಞೂ
ಸೊ ಈಗ ಕಾಲೇಜ್ ಫಂಕ್ಷನ್ಗೆ ಸ್ವಲ್ಪ ಸಿಂಪಲ್ ಆಗಿ ಎಲಿಗೆಂಟ್ ಸ್ಯಾರಿ ಉಡ್ಬೇಕನ್ನೋರೆಲ್ಲ ಲೈಕ್ ಮಾಡ್ಬೋದು.
ಹೌದು, ಚೆನ್ನಾಗಿದೆ ನೋಡಿ. ಹ್ಞೂ
ಯಾಕಂದ್ರೆ ಪ್ರಿಂಟ್ ತುಂಬಾ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ.
ಹೌದು. ಹ್ಞೂ
ಮತ್ತೆ ಆಫೀಸ್ ಕಲೆಕ್ಷನ್ ಚೆನ್ನಾಗಿದೆ ಉಡೋದಕ್ಕೆ.
ಹ್ಞೂ
ವೇರ್ ಮಾಡಿ ಒಂದ್ ಇದ್ ನೋಡಿ ತೋರಿಸ್ತೀನಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿರತ್ತೆ ಈ ಪ್ರಿಂಟ್, ತುಂಬಾನೇ ಚೆನ್ನಾಗಿದೆ.
ಹಾಂ, ತೋರಿಸಿ. ಓಕೆ. ನೋಡಿ, ಈ ಥರ ಬರುತ್ತೆ ಇದು ಆಫ್ಟರ್ ವೇರಿಂಗ್, ಚೆನ್ನಾಗಿದೆ ನೋಡಿ.
ಪ್ರಿಂಟ್ ತುಂಬಾ ಚೆನ್ನಾಗಿದೆ.
ಹ್ಞೂ
ಸೊ ಇದಕ್ಕೆ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ನೋಡಿ.
ಹ್ಞೂ ಓಕೆ,
ಮತ್ತೆ ಇದೆಲ್ಲ ಡೈಲಿ ಉಟ್ಟು ವಾಶ್ ಮಾಡಕ್ಕೆ ಹೇಳಿ ಚೆನ್ನಾಗಿರತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ.
ಏನಾಗಲ್ಲ. ಓಕೆ.
ಟ್ಯಾಸಲ್ಸ್ ಕೂಡ ಇದೆ.
ಸೊ ಇದ್ರಲ್ಲಿ ನೋಡಿ ಇಷ್ಟು ಕಲರ್ಸ್ ಬರುತ್ತೆ ನೋಡಿ.
ಹಾ ಕಲರ್ಸ್ ನೋಡಿ,
ಕಲರ್ಸ್ ನೋಡಿ, ಎಲ್ಲ ವೈನ್ ಕಲರ್ ಇದೆ, ಇದು ಬ್ಲೂ ಬರುತ್ತೆ, ಅದು ಕೂಡ ಸೇಮ್ ಗ್ರೀನ್ ಬರುತ್ತೆ, ಇದು ಕೂಡ ವೈನ್ ಕಲರ್ ಬೇರೆ ಶೇಡ್ ಬರುತ್ತೆ ನೋಡಿ, ಇದು ಅದು ಬ್ಲೂ ಬರುತ್ತೆ.
ತುಂಬಾನೇ ಚೆನ್ನಾಗಿದೆ.
ಹ್ಮ್
ಸೊ ಇದೆಲ್ಲ ರೆಗ್ಯುಲರ್ ಆಗಿ ಉಟ್ಟು ವಾಶ್ ಮಾಡೋಕೆ ಬೆಸ್ಟ್, ತುಂಬಾ ಚೆನ್ನಾಗಿದೆ.
ಹೌದು. ಆಮೇಲೆ ರೇಟ್ ಕೂಡ ತುಂಬಾ ರೀಸನಬಲ್ ಇದೆ.
ರೇಟ್ ನೋಡಿ ಮೇಡಮ್, ಫೋರ್ ಫಿಫ್ಟಿ. ನನ್ಗೆ ಶಾಕ್ ಆಗ್ತಾ ಇದೆ, ಫೋರ್ ಫಿಫ್ಟಿಗೆ ಈ ಸ್ಯಾರೀಸ್ ಎಲ್ಲೂ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿದೆ.
ಹಾಂ, ಆಫರ್ ಪ್ರೈಸ್. ಹ್ಞೂ ಹ್ಞೂ
ನಾನ್ ನಾಲ್ಕು ಐದು ವರ್ಷದ ಹಿಂದೆ ತಗೊಂಡಿದ್ದು ನಮ್ ಶಾಪಲ್ಲೇನೆ.
ಹ್ಞೂ ಹ್ಞೂ
ಸೊ ನಾನು ಆಗ ಏಟ್ ಸಿಕ್ಸ್ಟಿಗೆ ತಗೊಂಡಿದ್ದೆ, ಈಗ ಫೋರ್ ಫಿಫ್ಟಿಗೆ ಒಳ್ಳೆ ಸ್ಯಾರಿ ಸಿಗ್ತಾ ಇದೆ.
ಓಕೆ ಓಕೆ
ಅದು ಹಬ್ಬದ ಕಲೆಕ್ಷನ್ ಅಲ್ಲಿ ಆರಾಮಾಗಿ ತಗೊಳ್ಳಿ.
ಓಕೆ.
ಕೆಲವೊಂದು
ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾ
ಅದಕ್ಕೋಸ್ಕರ ಇದು ಸ್ಕ್ರಾಚ್ ಪ್ರಿಂಟ್ ಅಂತ ಹೇಳ್ತಾರೆ.
ಓಕೆ
ಮೇಡಮ್, ಈ ಪ್ರಿಂಟು ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ಲ, ಲೀಫ್ ಇದೆ ಪ್ರಿಂಟು.
ಹೌದು ಮೇಡಮ್, ಲೀಫ್ ಪ್ರಿಂಟ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದು.
ಈಗ ನಾವು ಎಷ್ಟೊಂದು ಡಿಸೈನ್ಸ್ ನೋಡಿದ್ದೀನಿ ಮೇಡಮ್, ಈ ತರ ಪ್ರಿಂಟೇ ನೋಡಿಲ್ಲ, ಎಷ್ಟು ಚೆನ್ನಾಗಿದೆ.
ಹ್ಮ್ ಹೌದು.
ಲೀಫ್ ಪ್ರಿಂಟ್ ತುಂಬಾನೇ ಚೆನ್ನಾಗಿದೆ.
ಹಾ
ಎಲ್ಲ ಪ್ರಿಂಟೇ ಒಂಥರ ಲೇಟೆಸ್ಟ್ ಆಗಿ ಕೊಟ್ಟಿದ್ದಾರೆ ಇದರಲ್ಲಿ.
ಹ್ಮ್ ಆಮೇಲೆ ಇನ್ನೊಂದು ಏನಾದ್ರು ಫ್ಲವರ್ ನೋಡಿರ್ತೀವಿ, ಬುಟ್ಟ ನೋಡಿರ್ತೀವಿ, ಇದು ಬೇರೆ ತರ.
ಹಾ ಅಲ್ವಾ,
ಓಪನ್ ಮಾಡೋಣ ಒಂದು
ಓಪನ್ ಮಾಡ್ತೀನಿ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ, ಎಷ್ಟು ಚೆನ್ನಾಗಿದೆ.
ಮೆಟೀರಿಯಲ್ ಫೀಲಿಂಗ್ ತುಂಬಾ ಚೆನ್ನಾಗಿದೆ, ಇದು ಸಖತ್ತಿದೆ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈ ಸಲ ಹಬ್ಬದ ಆಫರ್ ಕೊಡ್ತಿದ್ದಾರೆ, ಫೋರ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಆಕ್ಚುಲ್ ರೇಟ್ ಬಂದಿದ್ದು ಸಿಕ್ಸ್ ಸೆವೆಂಟಿ ಫೈವ್ ಇದೆ.
Six seven
regular ಆಗಿ ಶಾಪಲ್ಲಿ ಫೋ ಫೈವ್ ಫಾರ್ಟಿ ಕೊಡ್ತಾರೆ. ಇವಾಗ ಸಂಕ್ರಾಂತಿ ಸ್ಪೆಷಲ್ ಅಂತ ಹೇಳಿ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದಾರೆ. ನೋಡಿ ಕಲರ್ ಕಾಂಬಿನೇಷನ್ ನೋಡಿ, ಅಲ್ಟಿಮೇಟ್ ಇದೆ. ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ವಿತ್ ಟಾಸಲ್ಸ್ ಇರೋ ಸ್ಯಾರಿ ಇದು ತುಂಬಾನೇ ಚೆನ್ನಾಗಿದೆ ನೋಡಿ, ಗ್ರ್ಯಾಂಡ್ ಇದೆ. ಆಮೇಲೆ ಈಸಿ ವಾಶ್ ಅಲ್ಲ ಮೇಡಮ್ ಇದೆಲ್ಲ?
easy to wear madam.
Hmm ಹಾಂ ಓಕೆ.
Machine wash ಕೂಡ ಇದೆ, ಯಾಕಂದ್ರೆ ಬಟ್ಟೆ ಇದು ಕ್ರಶ್ ಆಗಲ್ಲ. ಬ್ಲೌಸ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಬ್ಲೌಸ್ ಪ್ರಿಂಟ್ ತುಂಬಾ ಚೆನ್ನಾಗಿದೆ.
ಹೌದು. ಹ್ಞೂ ಪ್ರಿಂಟ್ ಬರುತ್ತೆ.
ಸೊ ಪ್ಲೈನ್ ಅಲ್ಲಿ ಬರ್ತಿತ್ತು, ಈಗ ಪ್ರಿಂಟ್ ಇರೋದ್ರಿಂದ ಇನ್ನೂ ಹೈಲೈಟ್ ಆಗತ್ತೆ.
ಓಕೆ. ಹ್ಞೂ ಹೌದು,
ಸೊ ಕಾಂಟ್ರಾಸ್ಟ್ ಸ್ಯಾರಿ ಕಲರ್ ಸ್ವಲ್ಪ ಲೈಟ್ ಶೇಡ್ ಇದ್ದು ಬ್ಲೌಸ್ ಡಾರ್ಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಡಾರ್ಕ್ ಇದೆ. ಓಕೆ
ಅದರಲ್ಲಿ ಇದಿಷ್ಟು ಕಲರ್ಸ್ ಬಂದಿದೆ ನೋಡಿ.
ನೋಡಿ ಗ್ರೀನ್ ಇದೆ, ಇದೊಂದು ನೋಡಿ ಬ್ಲ್ಯಾಕ್ ಅಂಡ್ ಏನು ಹೇಳ್ತಾರೆ ಇದಕ್ಕೆ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಇದು.
Brown grey colour combination mix ಇಲ್ಲಿದೆ.
ಹ್ಮ್ ಅದೊಂದು ಗ್ರೀನ್ ಬರುತ್ತೆ ನೋಡಿ, ಇದು ಬ್ಲೂ ಬರುತ್ತೆ ಇದು.
ಇದು ಗ್ರೀನು ಡಾರ್ಕ್ ಗ್ರೀನ್ ಚೆನ್ನಾಗಿದೆ.
ಹ್ಮ್ ಓಕೆ,
ಇದು ಬ್ಲೂ ಅಂಡ್ ಬ್ಲೂ ಕಲರ್ಗೆ ಸ್ವಲ್ಪ ಲೈಟ್ ಅಂಡ್ ಡಾರ್ಕ್, ಇದು ಚೆನ್ನಾಗಿದೆ. Wine colour ಚೆನ್ನಾಗಿದೆ.
wine colour. Okay, ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸ್.
ಈ ಡಿಸೈನ್ಸ್ ಅಲ್ಲಿ ಇದಿಷ್ಟು ಕಲರ್ಸ್ ಇದೆ. ಸೊ ಇದ್ರಲ್ಲಿ ನಿಮ್ಗೆ ಯಾವ್ದಾರ ಇಷ್ಟ ಆಯ್ತಂದ್ರೆ ಇಮಿಡಿಯೇಟ್ಲಿ ಒಂದ್ ಫೋಟೋ ಹೊಡೆದು ಕಳಿಸಿದ್ರೆ ನಾವು ಎತ್ತಿಡ್ತೀವಿ.
ಓಕೆ. ಹ್ಮ್
ಬರಕ್ಕಾಗಲ್ಲ, ಸೆಲೆಕ್ಟ್ ಮಾಡಕ್ಕಾಗಲ್ಲ, ತಗೊಳಕ್ಕಾಗಲ್ಲ, ಇಮಿಡಿಯೇಟ್ಲಿ ಬರಕ್ಕಾಗಲ್ಲ ಅನ್ನೋರ್ಗೆ ಒಂದು ವಾಟ್ಸಪ್ ಮಾಡ್ಬೋದು.
ಹ್ಮ್ ಓಕೆ, ಚೆನ್ನಾಗಿದೆ ನೋಡಿ.
ಇಲ್ಲಾಂದ್ರೆ ಇಲ್ಲ ನಮ್ಮ ಅಂಗಡಿ ಇನ್ನ ಅಂಗಡಿಗೆ ಬಂದು ನೋಡ್ತೀನಿ ಅಂದ್ರೆ ಇನ್ನ ಹತ್ತು ಡಿಸೈನ್ಸ್ ಇದೆ, ಅದನ್ನು ನೋಡ್ಬೋದು.
ಓಕೆ
ಸೊ ನೆಕ್ಸ್ಟ್ ಡಿಸೈನ್ಸ್ ಬೇರೆ ಕೊಡ್ತೀನಿ ನೋಡಿ.
ಓಕೆ ಮೇಡಮ್, ಇದೆಲ್ಲ ಯಾವ ಥರ ಸ್ಯಾರಿ?
ಸೊ ಮೇಡಮ್ ಇದನ್ನು ಲೆನಿನ್ ಜೂಟ್ ಮೆಟೀರಿಯಲ್ಲೇನೆ.
ಓಕೆ.
ಸೊ ಲೀಫ್ ಡಿಸೈನ್ಸ್ ಅಲ್ಲಿ, ಸೊ ಅವಾಗಲೇ ಒಂದು ಲೀಫ್ ಡಿಸೈನ್ಸ್ ತೋರಿಸ್ದೆ ನೋಡಿ, ಈ ತರ ತೋರಿಸ್ದೆ.
ಹ್ಮ್ ಹಾಂ ಹಾಂ
ಸ್ವಲ್ಪ ಕಾಂಟ್ರಾಸ್ಟ್ ಲೀಫ್ ಇದೆ, ಇದೊಂಥರ ಚೆನ್ನಾಗಿದೆ ಲೀಫ್ ಅಲ್ಲಿ.
ಹ್ಮ್ ಇದೇ ಬೇರೆ ಥರ ಲೀಫ್ ಡಿಸೈನ್.
ಹಾ ಚೆನ್ನಾಗಿದೆ.
ಓಕೆ, ಸೊ ಒಂದೊಂದು ಇದನ್ನ ಒಂದೊಂದು ಥರ ಡಿಸೈನ್ ಮಾಡಿದಾರಲ್ಲ.
ಹೌದು, ಈ ಅರಳಿ ಎಲೆ ಅಂತಾನೆ ಕನ್ನಡದಲ್ಲಿ ಯೂಸ್ ಮಾಡಿ ಅರಳಿ ಎಲೆ ಅಂತೀವಲ್ವಾ, ಅದು ಎಲೆ ಡಿಸೈನ್ಸ್ ಇದೆ ಇದು.
ಓಕೆ, ಅರಳಿ ಎಲೆ, ಹೌದು. ಹ್ಮ್ ಹ್ಮ್ ಓಕೆ, ಇದೆಲ್ಲ ಪಪ್ಪಾಯ ಎಲೆ ಬರುತ್ತೆ ನೋಡಿ.
ಸೊ ಈ ಎಲೆನೆ ಸ್ವಲ್ಪ ಪಪ್ಪಾಯ ಎಲೆ ತರ ಡಿಸೈನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ.
ಹಾ, ಆ ಥರ. ಸೊ ಇದೆಲ್ಲ ನ್ಯಾಚುರಲ್ ಫ್ಯಾಬ್ರಿಕ್, ನ್ಯಾಚುರಲ್ ಡೈ ಅನ್ಸುತ್ತೆ ಇದು ಹಾಗಾದ್ರೆ.
ಹೌದು, ತುಂಬಾನೇ ಚೆನ್ನಾಗಿದೆ ಮೇಡಮ್ ಡಿಸೈನು ಮೆಟೀರಿಯಲ್.
ಓಕೆ, ಹಾ ಓಪನ್ ಮಾಡ್ತೀರಾ ಒಂದು?
ಇದು ಓಪನ್ ಮಾಡಿ. ಸೊ ನೋಡಿ, ಗ್ರೀನ್ ಶೇಡ್ ಇದು ಕಲರು
ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಲೋಸ್ ಪ್ರಿಂಟ್ ಇದೆ ನೋಡಿ, ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
ಸಖತ್ತಾಗಿದೆ.
ಹೌದು ಮೇಡಮ್, ಇದು ಕೂಡ ಫೋರ್ ಫಿಫ್ಟಿ ಆಗುತ್ತೆ, ಫೆಸ್ಟಿವಲ್ ಆಫರ್ ಇದೆ ಅಲ್ಲ ನೋಡಿ.
ಹಾ ಹೌದು ಮೇಡಮ್,
ಟಾಸಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೆ, ಲೈಟ್ ವೇಟ್ ಇದೆ ಸ್ಯಾರಿ.
ಸಖತ್ತಿದೆ.
ಆಮೇಲೆ
ಮತ್ತೆ ಈಸಿಯಾಗಿ ಉಟ್ಕೊಂಡು ಹೋಗ್ಬೋದು.
ಹೌದು, ಉಡೋದಿ ಕೂಡ ತುಂಬಾನೇ ಸುಲಭ ಇವೆಲ್ಲ.
ಹೌದು, ಮತ್ತೆ ಇದು ಇವ ಇದನ್ನು ಕೂಡ ಆಫರೇ ಮೇಡಮ್, five fifty, sorry four fifty.
ಹ್ಮ್ ಹೌದಾ? okay, four fifty ಅಲ್ಲ? Okay, ತುಂಬಾ ಚೆನ್ನಾಗಿದೆ. ಸೊ ಇದು ಸುಮಾರು ಕಲರ್ಸ್ ಇದೆ ಅಲ್ಲ, same print blouse.
Same print ಸೇಮ್ ಪ್ರಿಂಟ್ ಬರುತ್ತೆ, blouse Leaf design ತರ ಚೆನ್ನಾಗಿದೆ.
Okay. ಹ್ಮ್ ಓಕೆ, ಸೊ ಅದ್ರಲ್ಲಿ ನೋಡಿ ಬ್ಲೂ ಇದೆ.
ಸೊ ಅದರಲ್ಲಿ wine colour, brown colour, green colour, ಇದಿಷ್ಟು ನಾಲ್ಕು ಕಲರ್ಸ್ ಬರುತ್ತೆ.
ಹ್ಮ್ ಹ್ಮ್ okay, ಎಲ್ಲ ಚೆನ್ನಾಗಿದೆ. ಓಕೆ
ನಾನು ಸ್ಕೈ ಬ್ಲೂ ಬನಾರಸ್ ಸೀರೆ ಉಟ್ಕೊಂಡಿದ್ನಲ್ಲ.
ಹಾ, ಲೆನಿನ್ ಜೂಟಲ್ಲೇನೆ.
ಚೆನ್ನಾಗಿದೆಲ್ಲ ಪ್ರಿಂಟ್ ಎಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಫ್ಲೋರಲ್ ಡಿಸೈನ್ಸ್ ಬಂದಿದೆ. ಸೊ ಪಲ್ಲು ಇದೆಲ್ಲ, ಈ ಪಲ್ಲುನಲ್ಲಿ ಸ್ವಲ್ಪ ಫ್ಲೋರಲ್ ಪ್ರಿಂಟ್ ಮಾಡಿ ಒಂದ್ ಸ್ವಲ್ಪ ಬಾಟಿಕ್ ಪ್ರಿಂಟ್ ಮಾಡಿದ್ದಾರೆ. ಸೊ ಸ್ಯಾರಿ ಫುಲ್ ಬಂದು ಫ್ಲೋರಲ್ ಡಿಸೈನ್ ತುಂಬಾ ಚೆನ್ನಾಗಿದೆ
ಓಕೆ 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 ಹೌದು ಹೌದು. ಓಪನ್ ಮಾಡ್ತೀರಾ ಅದರ?
ಇದು. ಹಾ, ಮಾಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ ಪ್ರಿಂಟು.
ಸಖತ್ತಿದೆ ಮೇಡಮ್.
ಹ್ಞೂ ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ಇವೆಲ್ಲ.
ಡೈಲಿ ಕೂಡ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ
ಡೈಲಿ ಉಟ್ಟು ವಾಶ್ ಮಾಡೋದಿಕ್ಕೆ ಮತ್ತೆ ತುಂಬಾನೇ ಚೆನ್ನಾಗಿದೆ.
ಓಕೆ
ಸಖತ್ತಿದೆ ಇದು.
ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಕಲರು ಚೆನ್ನಾಗಿದೆ, ಒಂಥರ ಪಿಸ್ತಾ ಗ್ರೀನ್.
ಹ್ಞೂ light weight sari with tassels ಬಂದಿದೆ, ಹೆವಿ ಪ್ರಿಂಟ್ ಇದೆ.
ಪಲ್ಲು design ಚೆನ್ನಾಗಿದೆ ತುಂಬಾ. ಈ ಈ ಪಲ್ಲು ತುಂಬಾ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ನೋಡಿ.
ಹೌದು.
ಸ್ಯಾರಿನಲ್ಲಿ ಏನಿದೆ ಪ್ರಿಂಟು, ಪಲ್ಲಿಗೆ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಓಕೆ ಓಕೆ ನೆಕ್ಸ್ಟ್ ಇನ್ನೊಂದು ಕಲರ್ ನೋಡೋಣ.
ಸೊ ಇದು ಬ್ಲೌಸ್ ಬಂದು ಹೀಗೆ ಬರುತ್ತೆ, ಸೂಪರ್ ಇದೆ.
ಹಾಂ ಚೆನ್ನಾಗಿದೆ, ಈ ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಓಕೆ
ಸೊ ಆದಷ್ಟು ಇದನ್ನ ಬೇಗ ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿದೆ.
ಹೌದು.
ಸೊ ಫೋರ್ ಫಿಫ್ಟಿಗೆ ಈ ರೇಂಜ್ ಈ ಸ್ಯಾರಿ ಸಿಗೋದೇ ಇಲ್ಲ ಎಲ್ಲ ಕಡೆನಲ್ಲೂ.
ಓಕೆ
ಈಗ ನಾವು ಹಬ್ಬದಕ್ಕೆ ಅಂತೇಳಿ ಆಫರ್ ಕೊಟ್ಟಿದ್ದೀವಿ, ಫೋರ್ ಫಿಫ್ಟಿಗೆ ಸೇಲ್ ಮಾಡ್ತಿದೀವಿ ನಾವು.
ಓಕೆ ಹ್ಞೂ ಅದ್ರಲ್ಲಿ ಇದೊಂದು ಡಿಸೈನ್ ಇದೆ ಅಲ್ಲ ನೋಡಿ.
ಹಾ, ಅದ್ರಲ್ಲಿ ಇನ್ನೊಂದು ಈ ಡಿಸೈನ್ಸ್ ತೋರಿಸ್ತೀನಿ ನೋಡಿ.
ಹ್ಞೂ
ಇದೊಂಥರ ಟ್ರಯಾಂಗಲ್ ಡಿಸೈನ್ಸ್ ತರ ಇದೆ, ತುಂಬಾನೇ ಚೆನ್ನಾಗಿದೆ,
ಹ್ಞೂ ಹ್ಞೂ ನೋಡಿ ಈ ಕಲರ್ ತುಂಬ ಚೆನ್ನಾಗಿದೆ.
ಸಖತ್ತಿದೆ.
ಹ್ಞೂ
ಬ್ರೌನ್ ಕಲರ್ ತುಂಬಾನೇ ಚೆನ್ನಾಗಿದೆ.
ಇದೆಲ್ಲ ಜೆಮೆಟ್ರಿಕಲ್ ಟೈಪ್ ಇದೆ ನೋಡಿ ಪ್ರಿಂಟ್ ಎಲ್ಲ.
ಹಾ ನೋಡಿ.
ರಿಚ್ ಆಗಿದೆ ನೋಡಿ ಇದು ಬ್ಲೌಸ್ ಅಂತ ಸಖತ್ತಾಗಿರತ್ತೆ.
ಸೊ ಇದು ವೇರ್ ಮಾಡಿದ್ರೆ ಎಷ್ಟು ಕ್ಲಾಸ್ ಆಗಿ ಕಾಣುತ್ತೆ ಗೊತ್ತಾ ಮೇಡಮ್, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹೌದು.
ನಾನು ವೇರ್ ಮಾಡಿದಾಗ ಎಲ್ಲರೂ ಲೈಕ್ ಮಾಡ್ತಾರೆ, ಅಷ್ಟು ಚೆನ್ನಾಗಿದೆ.
ಹೌದಾ?
ನಾನು ಇವತ್ತು ಅದನ್ನ ಹಾಕೊಂಡ್ ಬಂದಿಲ್ಲ.
ಹ್ಞೂ
ಸೊ ಅದು ವೇ ನೀವು ತಗೊಂಡು ಇದನ್ನ ವೇರ್ ಮಾಡಿ ಅಷ್ಟೇ ಚೆನ್ನಾಗಿ ಕಾಣುತ್ತೆ.
ಓಕೆ ತುಂಬ ಚ ಇದು ಈ ಕಲರ್ ತುಂಬ ಚೆನ್ನಾಗಿದೆ ನೋಡಿ.
ಹ್ಮ್ ಚೆನ್ನಾಗಿದೆ, ಮತ್ತೆ ಭಾರ ಅನ್ಸೋದಿಲ್ಲ ಇದು, ಚೆನ್ನಾಗಿದೆ ನೋಡಿ.
ಹೌದು ಮೇಡಮ್, ಬ್ಲೌಸ್ ಪಲ್ಲು ತೋರಿಸಿ ಮೇಡಮ್, ತುಂಬ ಚೆನ್ನಾಗಿದೆ ಅದು.
ಹಾ, ಪಲ್ಲುನು ಚೆನ್ನಾಗಿದೆ, ಬ್ಲೌಸ್ ನೋಡಿ.
ಈಗ ಇಟ್ಕೊಳ್ಳಿ ನೋಡಿ, ಇದು ಥರ ಗೋಲ್ಡನ್ ಕಲರ್ ಇದೆ, ಕಲರ್ ಹೇಳಕ್ ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಹಾ ಹಾ ಹಾ
ಡೈಮಂಡ್ ಶೇಪ್ ಇದೆ, ಚೆನ್ನಾಗಿದೆ.
ಪಲ್ಲು ಬಾರ್ಡರ್ ಡಾರ್ಕ್ ಮಾಡಿದ್ದಾರೆ, ಮೈ ಕಲರ್ ಸ್ವಲ್ಪ ಲೈಟ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ ಮೇಡಮ್.
ಓಕೆ ಓಕೆ ಹ್ಞೂ ಓಕೆ
ಬ್ಲೌಸ್ ಪ್ಲೈನ್, ಬ್ಲೌಸು ಪ್ಲೈನ್ ಬಂದಿದೆ, ಚೆನ್ನಾಗಿದೆ ನೋಡಿ, ಸಖತ್ತಿದೆ ಮೇಡಮ್ ಇದು.
ಬ್ಲೌಸ್ ಹಾಂ ಪ್ಲೈನ್ ಬರುತ್ತೆ. ಹ್ಞೂ ಓಕೆ ಏನು ಮೇಡಮ್ ಇದು ಕಲರ್ಫುಲ್ ಆಗಿದೆ ತುಂಬ.
ಹಾ, ಇದು ಜೂಟ್ ಸಿಲ್ಕ್ ಅಲ್ಲೇನೆ ಸ್ವಲ್ಪ ನೋಡೋದಕ್ಕೆ ಬಾಟಿಕ್ ಪ್ರಿಂಟ್ ಅಲ್ಲಿ ಬಾಂದಿನಿ ಪ್ರಿಂಟ್ ಅಲ್ಲೇ ಬಂದಿದೆ.
ಓಕೆ ಓಕೆ
ಸೊ ಬಾರ್ಡರ್ ಬಂದು ಪೋಚಂಪಲ್ಲಿ ಬಂದಿದೆ, ತೋರಿಸ್ತೀನಿ ನೋಡಿ, ತುಂಬಾನೇ ಚೆನ್ನಾಗಿದೆ,
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಾಂಬಿನೇಷನ್.
ಸಖತ್ತಾಗಿದೆ.
ಬ್ಲ್ಯಾಕಿಗೆ ರೆಡ್ ಬರುತ್ತೆ,
ಹಾ,
ತುಂಬ ಗ್ರ್ಯಾಂಡ್ ಇದೆ ಅಲ್ಲ ಇದು.
ಸಖತ್ತಾಗಿದೆ ಮೇಡಮ್.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ಕೂಡ ಫೋರ್ ಫಿಫ್ಟಿಗೆ ಸಿಗುತ್ತಲ್ಲ ಸಂಕ್ರಾಂತಿ ಆಫರ್.
ಹೌದು, ಎಲ್ಲ ಇದೆಲ್ಲ ರೇಷ್ಮೆ ಪ್ರಿಂಟ್ ಅಲ್ಲಿ ಹೆಂಗ್ ಬರ್ತದೋ ಹಾಗೆ ಫ್ಯಾನ್ಸಿನಲ್ಲಿ ಕೊಟ್ಟಿದ್ದಾರೆ ಮೇಡಮ್, ತುಂಬಾನೇ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ ಟಾಸಲ್ಸ್ ನೋಡಿ. ಹ್ಞೂ ಬ್ಲೌಸ್ ರೆಡ್ ಬರುತ್ತಾ?
ರೆಡ್
ಓಕೆ ಓಕೆ ನೋಡಿ ತುಂಬ ಡೀಸೆಂಟ್ ಆಗಿದೆ.
ಕಾಂಟ್ರಾಸ್ಟ್, ಬಾರ್ಡರ್ ಕಾಂಟ್ರಾಸ್ಟ್ ಇರೋದ್ರಿಂದ ಬ್ಲೌಸನ್ನು ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಹ್ಞೂ ಓಕೆ ಅದರಲ್ಲಿ ಎಲ್ಲೋ ಬರುತ್ತಲ್ಲ, ಸೇಮ್ ಇದರಲ್ಲಿ ಎಲ್ಲೋ ಬರುತ್ತೆ, ಗ್ರೀನ್ ಬರುತ್ತೆ, ನೇವಿ ಬ್ಲೂ ಬರುತ್ತೆ, ರಾಮ ಗ್ರೀನ್ ಬರುತ್ತೆ.
ಹಾ,
ಓಕೆ
ಈ ತರ ಬರುತ್ತೆ.
ಹ್ಮ್ ಓಕೆ
ಇದು ಬಂದ್ಬಿಟ್ಟು ಬ್ಲೂ ಅಂಡ್ ಬ್ಲೂಗೆ ಪಿಂಕು.
ಓಕೆ ಹ್ಮ್ ರೆಡ್ ಬರುತ್ತೆ.
ಸೊ ಇದು ಬ್ಲ್ಯಾಕ್ ಅಂಡ್ ರೆಡ್.
ಓಕೆ, ಸೊ ಸೇಮ್ ಅಲ್ವಾ ಇದೆಲ್ಲ?
ಹಾ, ಇದು ನೋಡಿ, ಇವಾಗ ಓಪನ್ ಮಾಡಿ ತೋರಿಸಿದ್ನಲ್ಲ, ಸ್ವಲ್ಪ ಈ body print changes ಆಗಿದೆ.
ಅದೇ ಥರ print change ಬರುತ್ತಾ? ಹಾಂ, ಓಕೆ ಓಕೆ.
ಇಲ್ಲ ಇಲ್ಲ, ಸೇಮ್ ಸೇಮೇ ಮೇಡಮ್, ಸೇಮ್ ಇದೆ.
ಹ್ಞೂ ಓಕೆ ಓಕೆ.
ಮತ್ತೆ ಇದು ಎಲ್ಲೋ, ಬಟ್ ಇದರಲ್ಲಿ ನಮಗೆ ಬಂದಿರೋದೇ ಮೂರು ಕಲರ್ಸು.
ಹ್ಞೂ
ಸೊ ಇಷ್ಟು ಇದೆ, ಎರಡು ಸೆಟ್ ಬಂದಿದೆ, ಅಷ್ಟು ತೋರಿಸಿದೀವಿ.
ಓಕೆ.
ಸೊ ಇದ್ರಲ್ಲಿ ನಿಮ್ಗೆ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಆರಾಮಾಗಿ ಲೈಕ್ ಮಾಡ್ಬೋದು.
ಹ್ಞೂ
ಎಲ್ಲ ಬಾಡಿ ಕಂಪ್ಲೀಟ್ ಹೀಗೆ ಜಿಗ್ಜಾಗ್ ವೇವ್ ಡಿಸೈನ್ಸ್ ಅಲ್ಲಿ ಬಂದಿದೆ, ಚೆನ್ನಾಗಿದೆ.
ಓಕೆ. ಹ್ಞೂ
ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ ನೋಡಿ
ಹ್ಞೂ ಮೇಡಮ್, ಇದೆಲ್ಲ ಯಾವ ಥರ?
ಮೇಡಮ್. ಇದು ಜೂಟ್ ಸಿಲ್ಕನೇ, ಲೆನಿನ್ ಜೂಟೇನೆ.
ಓಕೆ. ಹ್ಞೂ
ಸೊ ಇದನ್ನು ಡಿಸೈನ್ಸ್ ಪೋಚಂಪಲ್ಲಿ ಡಿಸೈನ್ಸ್ ಅಲ್ಲಿ ಬಂದಿದೆ, ಚೆನ್ನಾಗಿದೆ.
ಹಾಂ, ಓಕೆ. ಹ್ಞೂ ಹ್ಞೂ ಓಕೆ.
ಇದಿಷ್ಟು ನಾಲ್ಕು ಕಲರ್ಸ್ ಬಂದಿದೆ.
ಸೊ ಓಪನ್ ಮಾಡ್ತೀರಾ ಒಂದು?
ಹಾ, ಇದೊಂದು ಓಪನ್ ಮಾಡ್ತೀನಿ.
ಈ ಕಲರ್ ನೋಡಿ, ತುಂಬ ಚೆನ್ನಾಗಿದೆ, ಗ್ರೀನಲ್ಲಿ ಬರುತ್ತೆ.
ಹ್ಮ್, ಪಿಸ್ತಾ ಗ್ರೀನ್ ಕಲರ್
ಹ್ಞೂ ಸೊ ಇದೆಲ್ಲ ಆಫ್ಟರ್ ವೇರಿಂಗ್ ತುಂಬ ಚೆನ್ನಾಗಿರುತ್ತೆ.
ಸಖತ್ತಾಗಿದೆ ಮೇಡಮ್,
ಹ್ಞೂ
ತುಂಬಾನೇ ಚೆನ್ನಾಗಿದೆ. ಸೊ ಈ ಪ್ರೈಸ್ಗಂತೂ ತುಂಬಾನೇ ಚೆನ್ನಾಗಿದೆ ಮೇಡಮ್.
ಹೌದು.
ಬ್ಲೌಸ್ ನೋಡಿ ಮೇಡಮ್.
ಹ್ಞೂ
ಸೊ ಸ್ಯಾರಿ ಫುಲ್ಲು ಪ್ರಿಂಟ್ ಇರೋದ್ರಿಂದ ಸೊ ಬ್ಲೌಸ್ ಬಂದು ಪ್ಲೈನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಮತ್ತೆ ಇದು ವೇರ್ ಮಾಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ ನೋಡಿ.
ಹೌದು.
ಮತ್ತೆ ಇದು ನೀವು ಎಷ್ಟು ನೀಟಾಗಿ ಫ್ರಿಲ್ ಮಾಡಿ ಉಡ್ಬೋದು ಗೊತ್ತಾ, ಹಾಗೆ ಇರುತ್ತೆ.
ಹಾಂ ಹಾಂ, ಹೌದು ಹೌದು.
ನೀವು ಹೆಂಗ್ ವೇರ್ ಮಾಡಿದ್ರು ಹಾಗೆ ಇರುತ್ತೆ, ಸ್ಪ್ರೆಡ್ ಆಗಲ್ಲ ಇದು ಬಟ್ಟೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಹ್ಞೂ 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 ಆಮೇಲೆ ಇದಕ್ಕೆ ಸ್ಟಾರ್ಚ್ ಬೇಡ, ಐರನ್ ಬೇಡ, ಹಾಗೆ ಒಗೆದ್ಬಿಟ್ಟು ಉಟ್ಕೋಬೋದು.
ಸ್ಟಾರ್ಚ್ ಬೇಡ, ಐರನ್ ಬೇಡ, ಮಿಷಿನ್ ವಾಶ್. ಹಾ,
ಚೆನ್ನಾಗಿದೆ ನೋಡಿ. ಬ್ಲೌಸ್ ತೋರಿಸಿದ್ರಲ್ಲ ಹಾಗೇನೆ,
ಬ್ಲೌಸ್ ನೋಡಿ ಗ್ರೀನ್ ಬರುತ್ತೆ,
ಪಲ್ಲು ತುಂಬ ಚೆನ್ನಾಗಿದೆ ಇದ್ರದ್ದು.
ಪಲ್ಲುನು ಚೆನ್ನಾಗಿದೆ, ಮತ್ತೆ ಬ್ಲೌಸುನು ತುಂಬಾನೇ ಚೆನ್ನಾಗಿ ಕೊಟ್ಟಿದೆ ನೋಡಿ,
ಹ್ಞೂ ಹೌದು, ಸೂಪರ್.
ಸಖತ್ತಿದೆ. ಸೊ ಇನ್ನೊಂದು ಇನ್ನ ಎಲ್ಲದಕ್ಕೂ ಇವಾಗ ಟ್ಯಾಸಲ್ಸ್ ಬರ್ತಿದೆ.
ಹ್ಞೂ ಹ್ಞೂ ಹೌದು
ಸೊ ನೀವು ಈ ತರ ಟ್ಯಾಸಲ್ಸ್ ಎಲ್ಲ ಹಾಕಕ್ಕೂ ಎಷ್ಟು ದುಡ್ಡು ಕೊಡ್ಬೇಕಾಗತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ.
ಹೌದು. ಸ್ಯಾರಿ ಪ್ರೈಸೇ ಕೊಡಬೇಕಾಗತ್ತೆ ಇವತ್ತು.
ಹಾ, ಅದಕ್ಕೊಂದು ಇನ್ನೂರು ರೂಪಾಯಿ ಕಮ್ಮಿ ಟ್ಯಾಸಲ್ಸ್ ಕಮ್ಮಿ ತಗೊಳ್ಳೋದೇ ಇಲ್ಲ, ಆರಾಮ್ಸಾಗಿ ಇದನ್ನು ಖುಷಿ ಆಗತ್ತೆ ಉಡೋದಕ್ಕೆ.
ಹೌದು, ಇನ್ನೂರು ರೂಪಾಯಿ ಬೇಸಿಕ್ ನೀವು ಹೇಳ್ತಿರೋದು. ಹೌದು. ನೆಕ್ಸ್ಟ್ ಪ್ಯಾಟರ್ನ್ಗೆ ಹೋಗೋಣ. ಅದ್ರಲ್ಲಿ ಇಷ್ಟು ಕಲರ್ಸ್ ಇದೆಯಲ್ಲ.
ಹ್ಮ್, ಅದರಲ್ಲಿ ಇದಿಷ್ಟು ಕಲರ್ಸ್ ಇದೆ ನೋಡಿ.
ಹ್ಞೂ ನೋಡಿ, ಬ್ಲೂ,
ಸೊ ಬ್ಲೂ ಕಲರ್, ಪಿಸ್ತಾ ಗ್ರೀನ್, ಮತ್ತೆ ಮಸ್ Mustard colour, pink colour, ತುಂಬಾನೇ ಚೆನ್ನಾಗಿದೆ ಇದಿಷ್ಟು ಕಲರ್ಸ್.
mustard. okay, ಹೌದು ಮೇಡಮ್. ಇದೆಲ್ಲ ಯಾವ ಥರ ಮೆಟೀರಿಯಲ್? ತುಂಬ ಚೆನ್ನಾಗಿದೆ ಇದು ಕೂಡ.
ಇದು ಲೆನಿನ್ ಜೂಟ್ ಮೆಟೀರಿಯಲ್ ಅಂತ ಹೇಳ್ತೀವಿ ಮೇಡಮ್.
ಹ್ಞೂ ಇದು ಟಾಸಲ್ಸ್ ಇದೆ ಈ ಸ್ಯಾರಿ ಕೂಡ.
ಹೌದು,
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಲ್ಲ ಇದೆಲ್ಲ.
ಸಕ್ಕತ್ತಾಗಿದೆ ನೋಡಿ ma'am.
ಹ್ಞೂ ಹ್ಞೂ grey colour ಇದೆ, ಹ್ಞೂ maroon ಇದೆ, ಹ್ಞೂ ಗ್ರೀನ್.
Onion pink, onion pink, grey colour, brownish colour, ಇದೊಂಥರ ಗ್ರೀನ್ ಕಲರ್, ಇಷ್ಟು ಕಲರ್ ಬರುತ್ತೆ.
ಹಾಂ ಮೇಡಮ್, ಇದು ಓಪನ್ ಮಾಡ್ತೀರಾ? ಬ್ರೌನು ಚೆನ್ನಾಗಿದೆ ನೋಡಿ.
ಹಾ, ತುಂಬಾನೇ ಚೆನ್ನಾಗಿದೆ ಮ್ಯಾಮ್.
ಸೊ ಡಿಸೈನ್ ಸ್ವಲ್ಪ ಬೇರೆ ಥರ ಮಾಡಿದ್ದಾರೆ ಇದೆಲ್ಲ, ಪಲ್ಲು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು, ಡಿಸೈನ್ ತುಂಬಾನೇ ಡಿಫ್ರೆಂಟ್ ಆಗಿದೆ.
ಹ್ಞೂ
ಸೊ ಸ್ಯಾರಿ ಫುಲ್ ಬಂದು ಫ್ಲೋರಲ್ ಡಿಸೈನ್ಸ್ ಚೆನ್ನಾಗಿದೆ.
ಓಕೆ, ನೋಡಿ ಚೆನ್ನಾಗಿದೆ ನೋಡಿ. ಒಂಥರ ಯೂನಿಕ್ ಡಿಸೈನ್ ಇದೆ ಪಲ್ಲುನಲ್ಲಿ.
ಸೊ ಇದು ನಾನು ಹಿಂಗೆ ತೋರಿಸ್ತಾ ಇದ್ರೆ ನನಗೆ ನಾವೇ ತೊಗೊಂಡು ಉಟ್ಬಿಡ್ಲಾ ಅನ್ಸುತ್ತೆ, ಅಷ್ಟು ಫೀಲ್, ಅಷ್ಟು ಚೆನ್ನಾಗಿದೆ ಇದು, ತುಂಬಾನೇ ಚೆನ್ನಾಗಿದೆ.
ಹಾಂ ಹೌದು ಹೌದು. ಪಲ್ಲು ನೋಡೋಣವಾ? ಅಲ್ಲ, ಇದು ಪಲ್ಲು ಅಲ್ವಾ? ಬ್ಲೌಸ್ ತೋರಿಸಿ ಹಾಗೆ ನೋಡಿ.
ಹೌದು,
ಬ್ಲೌಸ್ ಕೂಡ ತುಂಬ ಡಿಸೆಂಟ್ ಆಗಿದೆ.
ಬ್ಲೌಸ್ ಸಖತ್ತಾಗಿದೆ. ಹೇಳಿದ್ರಲ್ಲ, ಇದು ಸಾರಿ ಸ್ಯಾರಿ ಫುಲ್ ಡಿಸೈನ್ ಇರೋದಕ್ಕೆ ಸೊ ಬ್ಲೌಸು ಪ್ಲೈನಿಶ್ ಅಲ್ಲಿ ಸಣ್ಣ ಬುಟ್ಟ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಸಣ್ಣ ಬುಟ್ಟ ಕೊಟ್ಟಿದೆ, ಚೆನ್ನಾಗಿದೆ. ಓಕೆ.
ಮತ್ತೆ ಇದು ಬಟ್ಟೆ ನೀವೇ ನೋಡಿ, ಎಷ್ಟು ಮುದ್ರದ್ರು ಕೂಡ ಕ್ರಶ್ ಆಗಲ್ಲ ಬಟ್ಟೆ, ಚೆನ್ನಾಗಿದೆ.
ಹ್ಞೂ ಆಮೇಲೆ ಇದೆಲ್ಲ ಜರ್ನಿ ಮಾಡ್ಬೇಕಾದ್ರೆ ನಾಲ್ಕೈದು ಸೀರೆ ತೊಗೊಂಡೋಗೋ ಜಾಗಕ್ಕೆ ಎಂಟು ಸೀರೆ ತೊಗೊಂಡೋಗ್ಬೋದು.
ಹೌದು, ನಿಜ ಮೇಡಮ್, ಲೈಟ್ ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ.
ಲೈಟ್ ವೇಟ್ ಇದೆ. ಹ್ಞೂ ಆಮೇಲೆ ಸ್ಪೇಸ್ ಕೂಡ ಕಡಿಮೆ ಇಡ್ಸುತ್ತೆ ಇದು ವಾರ್ಡ್ರೋಬಲ್ಲೆಲ್ಲ.
ಕಡಿಮೆ
ನೋಡಿ, ಅದರಲ್ಲಿ ಗ್ರೇ ಕಲರ್ ಇದೆ, ಗ್ರೀನ್ ಇದೆ, ಚೆನ್ನಾಗಿದೆ ಎಲ್ಲ ಕಲರ್ಸ್.
ಇದು ಕಲರ್ಸ್.
ಸೊ ಇದರಲ್ಲೇ ನೆಕ್ಸ್ಟ್ ಪ್ಯಾಟರ್ನ್ ಹೋಗೋಣವಾ?
ನೆಕ್ಸ್ಟ್ ಪ್ಯಾಟರ್ನ್ ಕೊಡ್ತೀನಿ.
ಓಕೆ
ಸೊ ಇದೆಲ್ಲ ಪ್ರೈಸ್ ಬಂದು ಫೋರ್ ಫಿಫ್ಟಿ.
ಓಕೆ.
ನೋಡಿ, ಇದು ಗ್ರೇ ಕಲರ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ಓಕೆ.
ಸೊ ಇದು ಗ್ರೀನ್ ಬ್ಲೂ ಕಲರ್ ಕಾಂಬಿನೇಷನ್ ಇದೆ, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಓಕೆ. ಹ್ಞೂ
ಇದು ಆನಿಯನ್ ಪಿಂಕ್ಗೆ ಬ್ಲೂ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ.
ಗ್ರೇ ಕಲರ್ ಬರುತ್ತೆ. ಹ್ಞೂ
ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಸಖತ್ ಇದೆ ಮೇಡಮ್.
ಹೌದು.
ನೋಡಿ, ಗ್ರೀನ್ಗೆ ಬ್ರೌನ್ ಕಲರ್ ಸಖತ್ತಾಗಿದೆ ಇದು.
ಹ್ಞೂ ಹ್ಞೂ
ಇದು ನೋಡಿ, ಗ್ರೇ ಕಲರ್ಗೆ brown,
okay. So same price, same material ಅಲ್ವಾ ಎಲ್ಲಾನು?
same price same material, jute silk material, four fifty price.
okay. ಹಾಂ ಓಕೆ.
ಇದು ಚೆನ್ನಾಗಿದೆ ನೋಡಿ. ಇದು ಪಿಂಕ್, ಆನಿಯನ್ ಪಿಂಕ್ ಚೆನ್ನಾಗಿದೆ, ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ.
ಹ್ಞೂ ಹ್ಞೂ
ಇದು ನೋಡಿ ಯೆಲ್ಲೋ, ಒಂಥರ ಗೋಲ್ಡಿಶ್ ಯೆಲ್ಲೋನು ಹೇಳ್ಬೋದು, ಇದು ಚೆನ್ನಾಗಿದೆ ನೋಡಿ.
ಹ್ಞೂ ಓಕೆ. ಸೊ ಇದು
ಇದು ನೋಡಿ ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಇದೊಂಥರ ಗ್ರೀನ್, ಗ್ರೀನ್ಗೆ ಬ್ಲೂ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ಇದು.
ಗ್ರೀನ್. ಹ್ಞೂ ಓಕೆ. ಸೊ ಇದು ಅದೇ ಥರನ ಬರುತ್ತಾ, ಬೇರೆನಾ?
ಹಾ, ಇದು ಡಿಸೈನ್ಸ್ ಚೇಂಜ್ ಆಗುತ್ತೆ, ತುಂಬಾ ಸೇಮ್ ಪ್ರೈಸ್.
ಚೇಂಜ್ ಆಗತ್ತೆ. ಓಕೆ. ಹ್ಞೂ
ಆ ಡಿಸೈನ್ಸ್ ಅಲ್ಲಿ ಇದಿಷ್ಟು ಕಲರ್ಸ್ ಇದೆ ನೋಡಿ.
ಹಾಂ, ಲೈಟ್ ಕಲರ್ ಸಿಗುತ್ತೆ, ಡಾರ್ಕ್ ಕಲರ್ ಸಿಗುತ್ತೆ.
ಇದೆಲ್ಲ ಪೋಚಂಪಲ್ಲಿ ಡಿಸೈನ್ಸ್ ನೋಡಿ.
ಹ್ಞೂ
ಇದು ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಇದೆ, ಸಖತ್ತಾಗಿದೆ
ಹೌದು ಹೌದು ಹೌದು. ಹ್ಞೂ
ನೋಡಿ.
ಇಷ್ಟು ಕಲರ್ಸ್, ಇಷ್ಟು ಡಿಸೈನ್ಸ್ ಇದೆ ನೋಡಿ ಇದರಲ್ಲಿ. ಮೇಡಮ್, ಇದರಲ್ಲಿ ಯಾವ್ದಾದ್ರು ಒಂದೆರಡು ಓಪನ್ ಮಾಡೋಣ. ಯಾವ್ದು ಮಾಡೋದು? ಇದು ಚೆನ್ನಾಗಿದೆಲ್ಲ ಕಲರು.
ಇದು ಹ್ಮ್ ಇದು ಓಪನ್ ಮಾಡಿ, ತುಂಬಾನೇ ಚೆನ್ನಾಗಿದೆ ನೋಡಿ, ಸಖತ್ತಿದೆ.
ಹಾಂ, ಮಾಡಿ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಷ್ಟು ಬೇರೆ ಥರ ಇದೆ ಕಲರ್ ಕಾಂಬಿನೇಷನ್ ಅಲ್ಲಿ ಅಲ್ಲ, ರಿಚ್ ಆಗಿದೆ ಕಲರ್.
ಹೌದು, ವೇರ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ ಇದೆಲ್ಲ, ಸಖತ್ತಾಗಿದೆ ಮೇಡಮ್.
ಹ್ಞೂ ವಾವ್, ಸಖತ್ತಾಗಿದೆ ನೋಡಿ ಕಲರ್ ಕಾಂಬಿನೇಷನು.
ಇದು ಖುಷಿ ಆಗತ್ತೆ ಉಡೋಕ್ಕೆ.
ಇದೆಲ್ಲ ಕಲರ್ ಕಾಂಬಿನೇಷನ್ಗೆ ದುಡ್ಡು ಕೊಡಬೇಕು.
ನಿಮ್ಗೆ ಅನ್ಸ್ ವಿಡಿಯೋ ನೋಡಿದವ್ರಿಗೆ ಅನ್ಸ್ತಿರುತ್ತೆ ಮೇಡಮ್, ವಾವ್ ಸಖತ್ತಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ, ಇಷ್ಟು ದಿನ ಅವ್ರು ವಿಡಿಯೋ ಮಾಡಿರೋದ್ರಲ್ಲಿ ಈ ತರದ ಹಾಕಿಲ್ಲ ಅನ್ನೋ ರೇಂಜ್ ಇದೆ ಇದು, ಅಷ್ಟು ಚೆನ್ನಾಗಿದೆ.
ಹೌದು ಹೌದು ಹೌದು. ಫೋರ್ ಫಿಫ್ಟಿ ನಾವು ಹಾಕಿಲ್ಲ ಇವತ್ತವರೆಗೂ.
ಫೋರ್ ಫಿಫ್ಟಿಗೆ ಈ ಮೆಟೀರಿಯಲು, ಈ ಡಿಸೈನ್ಸು ಸಖತ್ತಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ ಸರ್.
ಹೌದು ನೋಡಿ, ಬ್ಲೌಸ್ ನೋಡಿ. ಹ್ಮ್ ಕನ್ಫ್ಯೂಷನ್ ಆಗೋದಂತೂ ಗ್ಯಾರಂಟಿ.
ಬೇಗ ಆ ನಿಜ.
ಇದನ್ನ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಡಿಸೈನು.
ಸೊ ಎಲ್ಲ ಇದೊಂದೇ ಡಿಸೈನ್ ತೋರಿಸ್ತಾ ಇದ್ದಾರೆ, ಇದೊಂದೇ ಚೆನ್ನಾಗಿದೆ ಅಂತ ಅನ್ಕೊಳ್ಬೇಡಿ.
ಹಾ
ಸೊ ಇಷ್ಟು ಕಲರ್ಸ್ ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ, ಕಲರ್ಸು ಚೆನ್ನಾಗಿದೆ ನೋಡಿ.
ಹೌದು ನೋಡಿ ನೋಡಿ ಅದ್ರಲ್ಲಿ ಸೇಮ್ ಇದರಲ್ಲಿ ಬ್ಲೂ ಬರುತ್ತೆ.
ಇದನ್ನು ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಮ್
ಸೊ ಇದೊಂಥರ ಬ್ಲೂಶ್, ಪಿಕಾಕ್ ಬ್ಲೂಗೆ ತರ ಪರ್ಪಲ್ ಪಿಂಕಿಶ್ ತರ ಕಾಣ್ತಿದೆ, ತುಂಬಾನೇ ಚೆನ್ನಾಗಿದೆ ಇದು
ಹ್ಮ್ ಹೌದು ನೋಡಿ,
ನೋಡಿ, ಎಷ್ಟು ಚೆನ್ನಾಗಿದೆ,
ಇದೆಲ್ಲ ಒಂದು ಹತ್ತು ಸೀರೆ ತಗೊಂಡ್ಬಿಟ್ರೆ ಮೇಡಮ್ ಡೈಲಿ ಒಂದೊಂದು ವೇರ್ ಮಾಡ್ಬೋದಲ್ಲ ಆಫೀಸ್ಗೆ.
ಸಖತ್ತಾಗಿದೆ. ಹಾ ಮೇಡಮ್. ಸೊ ಈ ಆಫೀಸ್ಗೆ ಹೋಗೋರು ಇಲ್ಲ ಐರನ್ನೇ ಬೇಡ ಅಂತ ಅನ್ನೋರು ಇದನ್ನ ಆದಷ್ಟು ಬೇಗ ಸೆಲೆಕ್ಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಇರುತ್ತೆ.
ಟೈಮ್ ಎಲ್ಲ ಇರುತ್ತೆ ಮೇಡಮ್, ಬೆಳಗ್ಗೆ ಹೊತ್ತು ಇವತ್ತು ಐರನ್ ಮಾಡೋಕ್ಕೆ ಟೈಮ್ ಇರಲ್ಲ.
ಮಿಷಿನ್ಗೆ ವಾಶ್ ವಾಶ್ ಮಾಡಿ ಉಡೋಂಥದ್ದು ಇದು, ತುಂಬಾನೇ ಚೆನ್ನಾಗಿದೆ.
ಹ್ಮ್ ಸೊ ಲೈಟ್ ಕಲರ್ ಮಾಡಿ, ಅದೊಂದು ಚೆನ್ನಾಗಿದೆ ಗೋಲ್ಡನ್.
ಬ್ಲೌಸನ್ನು ಪ್ಲೇನ್ ಇದೆ ಇದೆ ಮೇಡಮ್.
ಹಾಂ, ಅದೊಂದು ಮಾಡಿ.
ಡಿಸೈನ್ಸ್ ಬೇರೆ ಇದೆ, same material same price.
ಹ್ಮ್ okay.
So ನಾನು ಆದಷ್ಟು ಇದನ್ನ ಎಲ್ಲ ಓಪನ್ ಮಾಡೇನೆ ತೋರಿಸ್ತೀನಿ, ಯಾಕಂದ್ರೆ ಇದು ಬಟ್ಟೆ ಏನು ಕ್ರಶ್ ಆಗೋದಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ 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 ನೋಡಿ, ಈ ಕಲರ್ ತುಂಬಾ ಚೆನ್ನಾಗಿದೆ,
ವಾವ್, ಬ್ಲೌಸ್ ಇನ್ನ ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ.
ಸಖತ್ತಾಗಿದೆ. ಗೋಲ್ಡನ್ ಬ್ಲೌಸ್ ಬಂದಿದೆ, ಚೆನ್ನಾಗಿದೆ.
ಎಲ್ಲಾದ್ರೂ ಹೊರಗಡೆ ಟ್ರಾವೆಲ್ಸ್ ಅಂದ್ರೆ ಎಲ್ಲ ಕಡೆ ಎಲ್ಲ ಉಡಬಹುದು, ಎಲ್ಲ ಒಂದ್ ಕಡೆ ಶಾಪಿಂಗ್ ಹೋಗ್ಬೋದು, ಮನೆಯಲ್ಲಿ ಎನಿ ಟೈಮ್ ಡೈಲಿ ಉಡೋದಕ್ಕೂ ಚೆನ್ನಾಗಿರತ್ತೆ.
ಹ್ಮ್ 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 ಸೊ ಸೇಮ್ ಪ್ರಿಂಟ್ ಬರುತ್ತಾ?
ಸೇಮ್ ಪ್ರಿಂಟ್ ಅಲ್ಲಿ ಇದೊಂದು ಕಲರ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ.
ರೆಡ್ ಕಲರ್ ಬರುತ್ತೆ. ಹ್ಞೂ
ಹ್ಮ್ ಇದು ನೋಡಿ, ಬ್ರೌನ್ಗೆ ಗ್ರೇ ಕಲರ್ ಕಾಂಬಿನೇಷನ್, ಇದು ಚೆನ್ನಾಗಿದೆ.
ಓಕೆ.
ರೇರ್ ಕಲರ್ಸ್ ಅಂತೀವಿ, ಚೆನ್ನಾಗಿದೆ ನೋಡಿ,
ಹ್ಞೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಸಖತ್ತಾಗಿ ಕಾಣಿಸ್ತಿದೆ.
ಓಕೆ.
ಇನ್ನೊಂದು ಬ್ಲೂ,
ಸೊ ಇಂಥ ಕಲರ್ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಾಗಲ್ಲ ಇದು ಇದ್ರಲ್ಲಿ ಮಾತ್ರ.
ಹೇಳಕ್ಕಾಗೋದೇ ಇಲ್ಲ. ಹ್ಮ್ ಇನ್ನೊಂದು ಆನಿಯನ್ ಪಿಂಕ್ ಇದೆ ನೋಡಿ, ಇದು ತುಂಬಾ ಇಷ್ಟ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಸೆಲ್ಫ್ ಕಲರ್ ಬಂದಿದೆಯಾ ಅದು?
ಈಗ ಟ್ರೆಂಡಿಂಗ್ ಕಲರ್ ಇವೆಲ್ಲ ಆನಿಯನ್ ಪಿಂಕು, ಪರ್ಪಲ್ಲು, ಇಲ್ಲೆಲ್ಲ ಲೇಸ್ ಶೇಡ್ ಕಲರ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಸಖತ್ತಾಗಿದೆ.
ಹ್ಞೂ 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 ನೋಡಿ ಈ ಕಲರ್ ಕೂಡ ಚೆನ್ನಾಗಿದೆ. ಹ್ಞೂ ಇದೆಲ್ಲ ಸೆಲ್ಫ್ ಕಲರ್ ಬಂದಿದೆ, ಕಾಂಟ್ರಾಸ್ಟ್ ಇಲ್ಲ.
ಹೌದು, ಕಲರ್ಸ್
ಓಕೆ. ಸೊ ಅದರಲ್ಲೇ ಇನ್ನೊಂದು ಕಲರ್ ಬರುತ್ತೆ, ಆನಿಯನ್ ಪಿಂಕಲ್ಲೇ ಅದೇ ಶೇಡಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ, ಲೈಟ್ ಇದೆ ಇದು.
ಇದು ಡಿಸೈನ್ ಸ್ವಲ್ಪ ಪ್ರಿಂಟ್ ಸ್ಮಾಲ್ ಪ್ರಿಂಟ್ ಅಲ್ಲಿ ಏನೋ ಅಷ್ಟು ಗೊತ್ತಾಗಲ್ಲ, ಬಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಏನ್ ಫ್ಲೋರಲ್ ಡಿಸೈನ್ ಚೆನ್ನಾಗಿರತ್ತೆ.
ಓಕೆ. ಸೊ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅವ್ರು ಎತ್ತಿಟ್ಟಿರ್ತಾರೆ.
ಹಾ,
ಶಾಪ್ಗೆ ವಿಸಿಟ್ ಮಾಡೋಕ್ಕಾದ್ರೆ ಬೇಗ ಬಂದು ತೊಗೊಂಡೋಗಿ, ಯಾಕೆಂದರೆ ಈ ಥರ ಸೀರೆಗಳೆಲ್ಲ ಕಡಿಮೆ ಪ್ರೈಸ್ ಇರೋದ್ರಿಂದ ಬೇಗ ಬೇಗ ಖಾಲಿ ಆಗಿಬಿಡ್ತಾ ಇದೆ.
ಸೊ ಒಂದೇ ಡಿಸೈನ್ ಚೆನ್ನಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಎಲ್ಲದೂ ಚೆನ್ನಾಗಿದೆ ನೋಡಿ.
ಹೌದು, ಎಲ್ಲ ಚೆನ್ನಾಗಿದೆ.
ನೀವೇ ನೋಡಿ ಎಷ್ಟು ಚೆನ್ನಾಗಿದೆ, ನಿಮ್ಗೆ ಗೊತ್ತಾಗತ್ತೆ.
ಹ್ಞೂ ಹಾಂ ನೋಡಿ.
ಸಖತ್ತಿದೆ ಎಲ್ಲಾ ಡಿಸೈನ್ಸು, ಎಲ್ಲಾ ಕಲರ್ಸು ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಮೆಟೀರಿಯಲ್, ಕ್ವಾಲಿಟಿ, ಪ್ರೈಸು ಎಲ್ಲ ರೀಸನಬಲ್ ಇದೆ, ಚೆನ್ನಾಗಿದೆ.
ಓಕೆ ನೋಡಿ, ಇದು ಕೂಡ ಸೆಲ್ಫ್ ಇದೆ, ಚೆನ್ನಾಗಿದೆ.
ಇದು ಸಖತ್ತಾಗಿದೆ ಮೇಡಮ್, ಒಂಥರ ಗೋಲ್ಡ್ ಶೇಡ್.
ಹ್ಞೂ ಒಂದು ಹತ್ತು ತೋರಿಸಿದ್ರೆ ಇಲ್ಲೊಂದು ನೂರೋ ಇನ್ನೂರೋ ಇರುತ್ತೆ ನಿಮಗೆ ಕಲೆಕ್ಷನ್ಸ್ ಅಲ್ವಾ?
ಹೌದು ಮ್ಯಾಮ್.
Okay okay madam.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ? ಸ್ಯಾರಿಗಳೆಲ್ಲ ತುಂಬಾ ಚೆನ್ನಾಗಿದೆ. ಅದರಿಂದ ನೀವು ಕೂಡ ಆದಷ್ಟು ಬೇಗ ವಿಸಿಟ್ ಮಾಡಿ ಈ ಥರ ಸೀರೆಗಳನ್ನ ಪರ್ಚೇಸ್ ಮಾಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಏನಕ್ಕೆಂದರೆ ಆಫರ್ ಇರೋದು ಸಂಕ್ರಾಂತಿ ಹಬ್ಬದವರೆಗೂ ಮಾತ್ರ. ಆಮೇಲೆ ನಿಮಗೆ ನೂರು ರೂಪಾಯಿವರೆಗೂ ಜಾಸ್ತಿ ಆಗಿಬಿಡುತ್ತೆ. ಇದೇ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು.